ಭಿನ್ನರಾಶಿಗಳನ್ನು ದಶಮಾಂಶ ರೂಪಕ್ಕೆ ಪರಿವರ್ತಿಸುವುದು. ಹಿಂದಿನ ವಿಡಿಯೋದಲ್ಲಿ ನಾವು ದಶಮಾಂಶ ರೂಪದಲ್ಲಿರುವುದನ್ನು ಭಿನ್ನರಾಶಿ ರೂಪಕ್ಕೆ ಪರಿವರ್ತಿಸುವುದು ಹೇಗೆ ಅನ್ನೋದನ್ನು ತಿಳ್ಕೊಂಡಿದ್ದೀವಿ. ಆ ವಿಡಿಯೋ ಇದೆ, ಆ ವಿಡಿಯೋನ ನೋಡ್ಕೊಂಡು ಬನ್ನಿ. ನೆಕ್ಸ್ಟ್, ಈಗ ಭಿನ್ನರಾಶಿಗಳನ್ನು ದಶಮಾಂಶ ರೂಪಕ್ಕೆ ಪರಿವರ್ತಿಸುವುದು. ನೀವು ಭಿನ್ನರಾಶಿಗಳು ಮತ್ತು ದಶಮಾಂಶ ಸಂಖ್ಯೆಗಳ ಬಗ್ಗೆ ಈಗಾಗಲೇ ತಿಳಿ ತಿಳಿದಿರುವಿರಿ. ರಾಜುವು ಗಣಿತ ಪರೀಕ್ಷೆಯಲ್ಲಿ ಐವತ್ತು ಅಂಕಗಳಿಗೆ ನಲವತ್ತೊಂದು ಅಂಕಗಳನ್ನು ಗಳಿಸಿರುತ್ತಾನೆ. ಇದನ್ನು ಭಿನ್ನರಾಶಿಯಲ್ಲಿ ಐವತ್ತನೇ ನಲವತ್ತೊಂದು ಎಂದು ಬರೆಯುತ್ತೇವೆ. ಈ ಭಿನ್ನರಾಶಿಯನ್ನು ದಶಮಾಂಶ ಪದ್ಧತಿಯಲ್ಲಿ ಬರೆಯಬೇಕಾದರೆ ಭಿನ್ನರಾಶಿಯನ್ನು ದಶಮಾಂಶ ಭಿನ್ನರಾಶಿಯಾಗಿ ಹೇಗೆ ಪರಿವರ್ತಿಸುವುದು? ಈಗ ಭಿನ್ನರಾಶಿಯನ್ನು ದಶಮಾಂಶ ಭಿನ್ನರಾಶಿ ರೂಪಕ್ಕೆ ಪರಿವರ್ತಿಸುವುದರ ಬಗ್ಗೆ ತಿಳಿಯೋಣ. ಭಿನ್ನರಾಶಿಯನ್ನು ದಶಮಾಂಶ ಭಿನ್ನರಾಶಿಗೆ ಹೇಗೆ ಪರಿವರ್ತಿಸೋಣ ಪರಿವರ್ತಿಸಬಹುದು ಅನ್ನೋದನ್ನು ಈಗ ತಿಳಿಯೋಣ. ಉದಾಹರಣೆ ಒಂದು, ಈ ಚಿತ್ರವನ್ನು ಗಮನಿಸಿ. ಇಲ್ಲಿ ಒಂದು ಬಾಲ್ ಇದೆ, ಅದರೊಳಗೆ ಒಂದು ಬಾಲ್ ಚಿತ್ರ. ಈ ಚಿತ್ರದಲ್ಲಿ ಎಷ್ಟಿದೆ? ಹತ್ತು ಬಾಲ್ಗಳಿದ್ದಾವೆ. ಇಲ್ಲಿ ಮೂರು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಒಟ್ಟು ಹತ್ತು ಬಾಲ್ ಇದೆ. ಇದರಲ್ಲಿ ಬಣ್ಣ ಹಚ್ಚಿರುವ ಬಾಲುಗಳು ಮೂರಾಗಿದೆ. ಹಾಗಾಗಿ ಇದು ಬಣ್ಣ ಹಚ್ಚಿರುವ ಚೆಂಡುಗಳನ್ನು ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ. ಇದು ಹತ್ತನೇ ಮೂರು, ಹತ್ತು ಬಾಲುಗಳಲ್ಲಿ ಮೂರಕ್ಕೆ ಬಣ್ಣ ಹಾಕಿದೆ, ಹಾಗಾಗಿ ಹತ್ತನೇ ಮೂರು ಆಗಿರುವುದು. ಬಣ್ಣ ಹಚ್ಚಿರುವ ಚೆಂಡುಗಳನ್ನು ದಶಮಾಂಶ ಭಿನ್ನರಾಶಿಯಲ್ಲಿ ಬರೆಯಿರಿ. ಇದು ಹತ್ತನೇ ಮೂರು ಅಥವಾ ಸೊನ್ನೆ ಬಿಂದು ಮೂರು. ಅಂದರೆ ಹತ್ತನೇ ಮೂರು ಅಂದರೆ ಸೊನ್ನೆ ಬಿಂದು ಮೂರು. ಇದು ಹತ್ತರ ಸ್ಥಾನ. ಸೊನ್ನೆ ಒಂದಿದ್ರೆ ನಾವು ಒಂದು ಸಂಖ್ಯೆಯನ್ನು ಬಿಟ್ಟು ಬಿಂದುವನ್ನು ಇಡಬೇಕು. ಕೆಳಗೆ ಕೊಟ್ಟಿರುವ ಚಿತ್ರವನ್ನು ಗಮನಿಸಿ. ಬಣ್ಣ ಹಚ್ಚಿರುವ ಭಾಗ ಭಿನ್ನರಾಶಿ ರೂಪದಲ್ಲಿ ಹತ್ತನೇ ಏಳು ಆಗುತ್ತದೆ. ಬಣ್ಣ ಹಚ್ಚಿರುವ ಭಾಗ ದಶಮಾಂಶ ಭಿನ್ನರಾಶಿ ರೂಪದಲ್ಲಿ ಹತ್ತನೇ ಏಳು ಅಥವಾ ಸೊನ್ನೆ ಬಿಂದು ಏಳು ಆಗುತ್ತದೆ. ಇದು ಏನಾಗುತ್ತೆ? ಹತ್ತರಲ್ಲಿ ಏಳು ಭಾಗಕ್ಕೆ ಬಣ್ಣ ಹಚ್ಚಿದೆ, ಹಾಗಾಗಿ ಹತ್ತನೇ ಏಳು. ಕೆಳಗಿನ ಪಟ್ಟಿಯನ್ನು ಗಮನಿಸಿ. ಭಿನ್ನರಾಶಿ, ಛೇದ, ಛೇದದಲ್ಲಿನ ಸೊನ್ನೆಗಳ ಸಂಖ್ಯೆ, ದಶಮಾಂಶ ರೂಪ. ಛೇದ ಛೇದದಲ್ಲಿ ಎಷ್ಟು ಸೊನ್ನೆ ಇದೆ? ಇಲ್ಲಿ ಒಂದು ಸೊನ್ನೆ ಇದೆ. ಛೇದ ಎಷ್ಟು? ಹತ್ತು. ಹತ್ತು. ಛೇದದಲ್ಲಿನ ಸೊನ್ನೆಗಳ ಸಂಖ್ಯೆ ಎಷ್ಟು? ಒಂದು. ದಶಮಾಂಶ ರೂಪ ಸೊನ್ನೆ ಬಿಂದು ಒಂದು. ಹತ್ತನೇ ಹದಿನೇಳು.
ಹತ್ತನೇ ಹದಿನೇಳು, ಹತ್ತು ಛೇದದಲ್ಲಿನ ಸೊನ್ನೆ ಒಂದು. ಹಾಗಾಗಿ ಒಂದು ಬಿಂದುವನ್ನು ಒಂದು ಸಂಖ್ಯೆಯನ್ನು ಬಿಟ್ಟು ನಾವು ಬಿಂದುವನ್ನು ಇಡಬೇಕು. ಒಂದು ಬಿಂದು ಏಳು. ಇಲ್ಲಿ ಹತ್ತನೇ ಐನೂರ ಇಪ್ಪತ್ತ್ಮೂರು, ಛೇದ ಹತ್ತಾಗಿದೆ, ಸೊನ್ನೆ ಎಷ್ಟಿದೆ? ಒಂದಿದೆ. ಹಾಗಾಗಿ ನಾವು ಒಂದು ಸಂಖ್ಯೆ ಬಲಗಡೆಯಿಂದ ಒಂದು ಸಂಖ್ಯೆಯನ್ನು ಬಿಟ್ಟು ಛೇದ ಬಿಂದುವನ್ನು ಇಡಬೇಕು. ಭಿನ್ನರಾಶಿಯಲ್ಲಿನ ಛೇದವು ಹತ್ತು ಆಗಿದ್ದರೆ ಅಂಶದಲ್ಲಿನ ಅಂಕಿಗಳಲ್ಲಿ ಬಲಗಡೆಯಿಂದ ಒಂದು ಅಂಕಿಯನ್ನು ಬಿಟ್ಟು ದಶಮಾಂಶ ಬಿಂದುವನ್ನು ಇಡಬೇಕು. ನೋಡಿ, ಛೇದದಲ್ಲಿ ಭಿನ್ನರಾಶಿಯಲ್ಲಿ ಛೇದ ಹತ್ತಾಗಿದ್ದರೆ ಅಂಶದಲ್ಲಿನ ಅಂಕಿಗಳಲ್ಲಿ ಬಲಗಡೆಯಿಂದ ಒಂದು ಅಂಕಿಯನ್ನು ಬಿಟ್ಟು ದಶಮಾಂಶ ಬಿಂದುವನ್ನು ಇಡಬೇಕು. ಕೆಳಗೆ ಕೊಟ್ಟಿರುವ ಭಿನ್ನರಾಶಿಯನ್ನು ಗಮನಿಸಿ. ಐದನೇ ಎರಡು, ಐದನೇ ಮೂರು, ಎರಡನೇ ಒಂದು. ಇಲ್ಲಿ ಇದರಲ್ಲಿ ಛೇದವು ಹತ್ತು ಆಗಿಲ್ಲ. ಈ ಭಿನ್ನರಾಶಿಗಳನ್ನು ದಶಮಾಂಶ ಭಿನ್ನರಾಶಿಗಳಾಗಿ ಪರಿವರ್ತಿಸಬೇಕಾದರೆ ಅವುಗಳ ಛೇದವನ್ನು ಹತ್ತಕ್ಕೆ ಪರಿವರ್ತಿಸಬೇಕು. ನಾವೀಗ ಏನು ಮಾಡಬೇಕು? ನಮಗೆ ಈ ಹಿಂದಿನ ಭಿನ್ನರಾಶಿಯಲ್ಲಿ ಹತ್ತನೇ ಹತ್ ಹತ್ತನೇ ಛೇದ ಹತ್ತಾಗಿತ್ತು. ಆದರೆ ಈ ಭಿನ್ನರಾಶಿಗಳಲ್ಲಿ ಛೇದ ಹತ್ತಾಗಿಲ್ಲ. ಹಾಗಾಗಿ ನಾವು ಇದನ್ನು ದಶಮಾಂಶ ಭಿನ್ನರಾಶಿಯಲ್ಲಿ ಹೇಗೆ ಬರೆಯೋದು ನೋಡೋಣ. ಈಗ ಈಗ ಛೇದವನ್ನು ಹತ್ತನ್ನಾಗಿ ನಾವು ಪರಿವರ್ತನೆ ಮಾಡ್ಕೋಬೇಕು. ಹತ್ತಕ್ಕೆ ಪರಿವರ್ತನೆ ನಾವು ಮಾಡ್ಕೋಬೇಕು. ಐದನೇ ಎರಡು ಭಿನ್ನರಾಶಿಯನ್ನು ಛೇದ ಹತ್ತು ಇರುವ ಭಿನ್ನರಾಶಿಯಾಗಿ ಪರಿವರ್ತಿಸಬೇಕು. ಹಾಗಾಗಿ ಎರಡ ಐದನೇ ಎರಡು ಇನ್ ಈಕ್ವಲ್ ಐದು ಎಷ್ಟ್ಲಿ ಹತ್ತು ಬರುತ್ತೆ, ಐದು ಎರಡ್ಲಿ ಹತ್ತು ಬರುತ್ತೆ. ಹಾಗಾಗಿ ನಾವು ಐದು ಮತ್ತು ಛೇದ ಮತ್ತು ಅಂಶವನ್ನು ಎರಡನ್ನು ಎರಡರಿಂದ ಗುಣಿಸ್ಕೋಬೇಕು. ಐದು ಎರಡ್ಲಿ ಹತ್ತು, ಎರಡು ಎರಡ್ಲಿ ನಾಲ್ಕು, ಅಲ್ಲಿಗೆ ಹತ್ತನೇ ನಾಲ್ಕಾಯಿತು. ಸೊನ್ನೆ ಇಲ್ಲಿ ಹತ್ತಾಗಿರೋದರಿಂದ ಒಂದೇ ಒಂದು ಸೊನ್ನೆ ಇರೋದ್ರಿಂದ ನಾವು ಒಂದು ಸಂಖ್ಯೆಯನ್ನು ಬಿಟ್ಟು ಬಲಗಡೆಯಿಂದ ಒಂದು ಸಂಖ್ಯೆಯನ್ನು ಬಿಟ್ಟು ದಶಮಾಂಶ ಬಿಂದುವನ್ನು ಇಡಬೇಕು. ಈ ಕಡೆ ಸೊನ್ನೆ, ಸೊನ್ನೆ ಬಿಂದು ನಾಲ್ಕು. ಹಾಗಾಗಿ ಐದನೇ ಎರಡನ್ನು ನಾವು ದಶಮಾಂಶ ಭಿನ್ನರಾಶಿಯಲ್ಲಿ ಹೇಗೆ ಬರಿಬೋದು ಅಂದರೆ ಸೊನ್ನೆ ಬಿಂದು ನಾಲ್ಕು. ಇದು ಹೇಗೆ ಬಂತು ಅಂದರೆ ನಾವು ಛೇದವನ್ನು ಹತ್ತಕ್ಕೆ ನಾವು ಪರಿವರ್ತನೆ ಮಾಡ್ಕೊಂಡಿದ್ವಿ. ಅಂದರೆ ಐದಿದೆ ಅಲ್ವಾ, ಐದು ಐದು ಎಷ್ಟಲಿ ಹತ್ತು, ಐದು ಎರಡ್ಲಿ ಹತ್ತು. ಹಾಗಾಗಿ ಅಂಶವನ್ನು ನಾವು ಎರಡರಿಂದಾನೇ ಗುಣಿಸ್ಕೋಬೇಕು. ಎಲ್ಲದು ನಾವು ಛೇದವನ್ನು ಎಷ್ಟರಿಂದ ಗುಣಿಸ್ಕೋತೀವೋ ಅಂಶವನ್ನು ಅದೇ ಸಂಖ್ಯೆಯಿಂದ ನಾವು ಗುಣಿಸ್ಬೇಕು. ಐದನೇ ಮೂರು ಇದು ಅಷ್ಟೇ. ಅದೇ ರೀತಿ ಐದು ಇಂಟು ಎರಡು, ಐದು ಎರಡ್ಲಿ ಹತ್ತು, ಮೂರು ಇಂಟು ಎರಡು, ಮೂರು ಎರಡ್ಲಿ ಆರು, ಹಾಗಾಗಿ ಹತ್ತನೇ ಆರು, ಸೊನ್ನೆ ಬಿಂದು ಆರು. ಐದನೇ ಮೂರು ಅನ್ನೋದನ್ನು ನಾವು ದಶಮಾಂಶ ರೂಪದಲ್ಲಿ ಹೇಗೆ ಬರಿಬೋದು ಅಂದರೆ ಸೊನ್ನೆ ಬಿಂದು ಆರು. ಈಗ ಗೊತ್ತಾಯ್ತಲ್ವ ಇದು ಹೇಗೆ ಬಂತು ಅಂತ. ಇಲ್ಲಿ ನೀವು ಕನ್ಫ್ಯೂಸ್ ಆಗ್ತೀರಾ, ಇಲ್ಲಿ ಐದು ಐದನೇ ಮೂರಿದೆ, ಆದರೆ ಇಲ್ಲಿ ನಾವು ಬರಿಬೇಕಾದ್ರೆ ಸೊನ್ನೆ ಬಿಂದು ಆರು, ಈ ಆರು ಎಲ್ಲಿಂದ ಬಂತು ಅನ್ನೋದು ನಿಮಗೆ ಗೊತ್ತಾಗಲ್ಲ, ಇಲ್ಲಿ ನಾಲ್ಕು ಎಲ್ಲಿಂದ ಬಂತು ಅನ್ನೋದು ಗೊತ್ತಾಗಲ್ಲ. ಇದು ಈ ರೀತಿ ಮಾಡ್ಕೋಬೇಕು. ಅದು ಕೆಳಗಡೆ ಛೇದವನ್ನು ನಾವು ಅದು ಎಷ್ಟರಿಂದ ಗುಣಿಸಿದ್ರೆ ಹತ್ತಾಗತ್ತೆ ಅನ್ನೋದನ್ನು ನೋಡಿ ನಾವು ಹ ಅಷ್ಟರಿಂದನೇ ಅಂಶ ಮತ್ತು ಛೇದವನ್ನು ಗುಣಿಸ್ಕೋಬೇಕು. ಈಗ ಎರಡನೇ ಒಂದು, ಎರಡೆಷ್ಟಲಿ ಹತ್ತು, ಎರಡು ಐದ್ಲಿ ಹತ್ತು, ಒಂದು ಒಂದು ಐದ್ಲಿ ಐದು, ಸೊನ್ನೆ ಬಿಂದು ಐದು. ಎರಡನೇ ಒಂದನ್ನು ನಾವು ಸೊನ್ನೆ ಬಿಂದು ಐದು ಅಂತ ದಶಮಾಂಶ ರೂಪದಲ್ಲಿ ಬರಿಬೋದು. ಕೆಳಗಿನ ಚಿತ್ರವನ್ನು ಗಮನಿಸಿ. ಬಣ್ಣ ಹಚ್ಚಿರುವ ಭಾಗವನ್ನು ಭಾಗದ ಭಿನ್ನರಾಶಿ ರೂಪ ನೂರನೇ ಹದಿಮೂರು ಆಗಿರುತ್ತದೆ. ಇಲ್ಲಿ ನೂರು ಭಾಗಗಳಿದೆ, ಅದರಲ್ಲಿ ಹದಿಮೂರು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ಬಣ್ಣ ಹಚ್ಚಿರುವ ಭಾಗವನ್ನು ದಶಮಾಂಶ ಭಿನ್ನರಾಶಿ ರೂಪದಲ್ಲಿ ಬರೆದಾಗ ಏನಾಗುತ್ತೆ? ನಾವೀಗ ಇಲ್ಲಿ ಛೇದದಲ್ಲಿ ಎಷ್ಟು ಸೊನ್ನೆಗಳಿವೆ? ಎರಡು ಸೊನ್ನೆ ಇದೆ. ಹಾಗಾಗಿ ನಾವು ಎರಡು ಸ ಬಲಗಡೆಯಿಂದ ಎರಡು ಸಂಖ್ಯೆಯನ್ನು ಬಿಟ್ಟು ಛೇದ ದಶಮಾಂಶ ಬಿಂದುವನ್ನು ಇಡಬೇಕು. ಹಾಗಾಗಿ ಹ ಒಂದು ಎರಡು ಎರಡು ಸಂಖ್ಯೆಯನ್ನು ಬಿಟ್ಟು ದಶಮಾಂಶ ಬಿಂದುವನ್ನು ಇಟ್ಟರೆ ಒಂದು ಸೊನ್ನೆಯನ್ನು ಹಾಕಬೇಕು. ಸೊನ್ನೆ ಬಿಂದು ಒಂದು ಮೂರು ಆಗುತ್ತದೆ. ಈಗ ಗೊತ್ತಾಯ್ತಲ್ವಾ? ಈಗ ಬಿಂದು ಎಲ್ಲಿಡಬೇಕು? ಯಾಕಂದರೆ ಇಲ್ಲಿ ಎರಡು ಸೊನ್ನೆ ಇದೆ, ಹಾಗಾಗಿ ನಾವು ಬಲಗಡೆಯಿಂದ ಎರಡು ಸಂಖ್ಯೆಯನ್ನು ಬಿಡಬೇಕು. ಇಲ್ಲಿ ಹತ್ತಿದ್ದಿದ್ರೆ ನಾವು ಒಂದು ಸಂಖ್ಯೆಯನ್ನು ಬಿಡಬೇಕಾಗ್ತಿತ್ತು. ಹಾಗಾಗಿ ಇಲ್ಲಿ ಎರಡು ಸೊನ್ನೆ ಇರೋದ್ರಿಂದ ನಾವೀಗ ಎರಡು ಸಂಖ್ಯೆಯನ್ನು ಬಿಟ್ಟು ಬಿಂದು ಇಟ್ಟು ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ, ಹಾಗಾಗಿ ಇಲ್ಲಿ ಸೊನ್ನೆ.
ಈ ಕೆಳಗಿನ ಪಟ್ಟಿಯನ್ನು ಗಮನಿಸಿ. ಭಿನ್ನರಾಶಿ, ಛೇದ, ಛೇದದಲ್ಲಿನ ಸೊನ್ನೆಗಳ ಸಂಖ್ಯೆ, ದಶಮಾಂಶ ರೂಪ. ಭಿನ್ನರಾಶಿ ಏನು? ನೂರನೇ ಇಪ್ಪತ್ನಾಲ್ಕು. ನೂರನೇ ಇಪ್ಪತ್ನಾಲ್ಕರಲ್ಲಿ ಛೇದ ಎಷ್ಟಿದೆ? ಛೇದ ನೂರಿದೆ. ಛೇದದಲ್ಲಿನ ಸೊನ್ನೆಗಳ ಸಂಖ್ಯೆ ಎಷ್ಟು? ಎರಡಿದೆ. ಹಾಗಾಗಿ ದಶಮಾಂಶ ರೂಪದಲ್ಲಿ ಬರಬೇಕಾದ್ರೆ ನಾವು ಎರಡು ಸಂಖ್ಯೆಯನ್ನು ಬಿಟ್ಟು ಬಿಂದು ಇಡಬೇಕು. ಹಾಗಾಗಿ ನಾಲ್ಕು ಎರಡನ್ನ ಬಿಟ್ಟು ಬಿಂದು ಇಟ್ಟು ಈ ಕಡೆ ಏನೂ ಇಲ್ಲ, ಹಾಗಾಗಿ ನಾವು ಈ ಕಡೆ ಸೊನ್ನೆ. ಇಲ್ಲಿ ಎರಡು ಸಂಖ್ಯೆ ಇದೆ ಅಲ್ವಾ, ಹಾಗಾಗಿ ಎರಡು ಸಂಖ್ಯೆಯನ್ನು ಬಿಟ್ಟು ಬಿಂದು ಇಡಬೇಕು. ಬಿಂದು ಇಟ್ಟಾದ್ಮೇಲೆ ಸೊನ್ನೆ, ಸೊನ್ನೆ ಬಿಂದು ಇಪ್ಪತ್ನಾಲ್ಕು. ನೂರನೇ ಎಂಟು, ಛೇದ ನೂರಾಗಿದೆ, ಛೇದದಲ್ಲಿನ ಸೊನ್ನೆಗಳ ಸಂಖ್ಯೆ ಎರಡು. ಹಾಗಾಗಿ ನಾವೀಗ ಎರಡು ಎರಡು ಸಂಖ್ಯೆಯನ್ನು ಬಿಟ್ಟು ಬಿಂದು ಇಡಬೇಕು. ಹಾಗಾಗಿ ಎರಡು ಸಂಖ್ಯೆಯಲ್ಲಿ ಏನೂ ಇಲ್ಲ ಅಂದಾಗ ನಾವೇನು ಮಾಡಬೇಕು? ಸೊನ್ನೆಯನ್ನು ಹಾಕಬೇಕು. ಈಗ ಎಂಟು ಒಂದು ಸೊನ್ನೆ ಹಾಕಬೇಕು, ಎರಡು ಸಂಖ್ಯೆ ಆಗಬೇಕು. ಯಾಕಂದರೆ ಛೇದದಲ್ಲಿ ಎಷ್ಟಿದೆ? ಎರಡು ಸೊನ್ನೆ ಇದೆ. ಹಾಗಾಗಿ ನಾವು ಎರಡು ಸಂಖ್ಯೆಯನ್ನು ಬಿಟ್ಟು ಬಿಂದುವನ್ನು ಇಡಬೇಕು. ಹಾಗಾಗಿ ಎಂಟು ಸೊನ್ನೆ ಬಿಂದು ಸೊನ್ನೆ. ನೂರನೇ ಐವತ್ತ್ಮೂರು, ನೂರು ಛೇದ ನೂರು, ಛೇದದಲ್ಲಿನ ಸೊನ್ನೆಗಳ ಸಂಖ್ಯೆ ಎರಡು. ಹಾಗಾಗಿ ಎರಡು ಸಂಖ್ಯೆಯನ್ನು ಬಿಟ್ಟು ಬಿಂದುವನ್ನು ಇಡಬೇಕು. ಹಾಗಾಗಿ ಮೂರು ಐದನ್ನು ಬಿಟ್ಟು ಬಿಂದುವನ್ನು ಇಟ್ಟಿದ್ದೇವೆ. ನೆಕ್ಸ್ಟ್ ಒಂದು, ಈ ಕಡೆ ಒಂದು. ಈಗ ಅರ್ಥ ಆಯ್ತಲ್ವಾ ಹೇಗೆ ಅಕಸ್ಮಾತ್ ಏನು ನಂಬರ್ ಸಂಖ್ಯೆ ಇಲ್ಲದೆ ಇದ್ದಾಗ ನಾವು ಸೊನ್ನೆಯನ್ನು ಹಾಕಬೇಕು. ಈ ಕಡೆಯಿಂದ ಸೊನ್ನೆ ಹಾಕ್ಕೊತ ಬರಬೇಕು. ಸೊನ್ನೆ ಹಿಂಭಾಗದಲ್ಲಿ ಹಾಕಬೇಕು ಯಾವಾಗೂ. ನಾವು ಎಂಟು ಸೊನ್ನೆ ಅಂತ ಹಾಕಬಾರ್ದು. ಈಗ ನೂರನೇ ಎಂಟು ಇರಬೇಕಾದ್ರೆ ನಾವು ಎಂಟನ್ನು ಕೊನೆಯದಾಗೆ ಬರಿಬೇಕು, ಸೊನ್ನೆಯನ್ನು ಎಡಕ್ಕೆ ಹಾಕಬೇಕು, ಬಲಕ್ಕೆ ಮುಂಭಾಗದಲ್ಲಿ ಯಾವಾಗೂ ಸೊನ್ನೆ ಹಾಕಬಾರ್ದು. ಇದು ಯಾಕಂದರೆ ಇದರಲ್ಲಿ ಯಾವ ಈ ಎಂಟಕ್ಕೆ ಎಂಟಷ್ಟೇ, ಅದು ಮುಂದ್ಗಡೆ ಸೊನ್ನೆ ಹಾಕಿದ್ರೆ ಎಂಬತ್ತಾಗ್ಬಿಡುತ್ತೆ. ಹಾಗಾಗಿ ಹಿಂದ್ಗಡೆನೇ ಸೊನ್ನೆ ಹಾಕಬೇಕು. ಎಂಟು ಸೊನ್ನೆ ಸೊನ್ನೆ ಬಿಂದು ಸೊನ್ನೆ ಎಂಟು. ಈ ರೀತಿ ಛೇದದಲ್ಲಿ ಎರಡು ಸೊನ್ನೆ ಇದ್ದಾಗ ಮೇಲ್ಗಡೆ ಒಂದೇ ಸಂಖ್ಯೆ ಇದ್ದಾಗ ನಾವು ಎರಡು ಸಂಖ್ಯೆಯನ್ನು ಬಿಟ್ಟು ಬಿಂದುವನ್ನು ಇಡಬೇಕು. ಹಾಗಾಗಿ ನಾವು ಬಿಂದುವನ್ನು ಸಂಖ್ಯೆಯ ಹಿಂಭಾಗದಲ್ಲಿ, ಸೊನ್ನೆಯನ್ನು ನಾವು ಸಂಖ್ಯೆಯ ಹಿಂಭಾಗದಲ್ಲಿ ಹಾಕಬೇಕೆ ಹೊರತು ಮುಂಭಾಗದಲ್ಲಿ ಹಾಕಬಾರ್ದು. ಇದನ್ನು ನೆನ್ಪಿಟ್ಕೊಳ್ಳಿ. ಸಂಖ್ಯೆ ಎಂಟು ಎಂಟು ಸೊನ್ನೆ ಸೊನ್ನೆ ಬಿಂದು ಎಂಟು ಸೊನ್ನೆ ಅಂತ ಹಾಕಬಾರ್ದು. ಯಾವಾಗಲೂ ಯಾವುದೇ ನಮ್ಮ ಸಂಖ್ಯೆ ಇದ್ರೂ ಅಲ್ಲಿ ಸಂಖ್ಯೆ ಏನೂ ಇಲ್ಲದೆ ಇದ್ದಾಗ ನಮಗೆ ಎರಡು ಸಂಖ್ಯೆ ಬಿಟ್ಟು ಬಿಂದು ಹಾಕಬೇಕಾಗಿರಬೇಕು. ಹಾಗಾಗಿ ನಾವು ಎಂಟು ಸೊನ್ನೆ ಬಿಂದು ಸೊನ್ನೆ ಈ ಕಡೆಯಿಂದ ಸಂಖ್ಯೆಯ ಹಿಂಭಾಗದಲ್ಲಿಯೇ ಸೊನ್ನೆಯನ್ನು ಹಾಕಬೇಕು.
ಭಿನ್ನರಾಶಿಯಲ್ಲಿನ ಛೇದವು ನೂರು ಆಗಿದ್ದರೆ ಅಂಶದಲ್ಲಿನ ಅಂಕಿಗಳಲ್ಲಿ ಬಲಗಡೆಯಿಂದ ಎರಡು ಅಂಕಿಗಳನ್ನು ಬಿಟ್ಟು ದಶಮಾಂಶ ಬಿಂದುವನ್ನು ಇಡಬೇಕು. ಈ ಭಿನ್ನರಾಶಿಗಳನ್ನು ಗಮನಿಸಿ. ನಾಲ್ಕನೇ ಮೂರು, ಇಪ್ಪತ್ತನೇ ಏಳು, ಇಪ್ಪತ್ತೈದನೇ ಆರು, ಐವತ್ತನೇ ನಲವತ್ತೊಂದು. ಇವುಗಳಲ್ಲಿ ಛೇದವು ನೂರು ಆಗಿಲ್ಲ. ಈ ಭಿನ್ನರಾಶಿಗಳನ್ನು ದಶಮಾಂಶ ಭಿನ್ನರಾಶಿ ರೂಪದಲ್ಲಿ ಬರೆಯಬೇಕಾದರೆ ಅವುಗಳ ಛೇದವನ್ನು ನಾವು ನೂರಕ್ಕೆ ಪರಿವರ್ತಿಸಬೇಕು. ಈಗ ಹತ್ತಕ್ಕೆ ಪರಿವರ್ತಿಸ ಹೇಗೆ ಪರಿವರ್ತಿಸೋದು ಅನ್ನೋದು ನೋಡಿದ್ವಿ. ಈಗ ನೂರಕ್ಕೆ ಹೇಗೆ ಪರಿವರ್ತಿಸೋದು ಅನ್ನೋದನ್ನು ನಾವು ನೋಡೋಣ. ಇದನ್ನು ಅದೇ ರೀತಿ ನಾವು ಛೇದವನ್ನು ಎಷ್ಟು ಹ ಎಷ್ಟರಿಂದ ಗುಣಿಸಿದ್ರೆ ನೂರು ಬರುತ್ತೆ ಅನ್ನೋದನ್ನು ತಿಳ್ಕೊಂಡು ಕಂಡಿಡ್ಕೊಂಡು ಆಮೇಲೆ ಅಂಶ ಮತ್ತು ಛೇದವನ್ನು ಅದೇ ಸಂಖ್ಯೆಯಿಂದ ನಾವು ಗುಣಿಸ್ಬೇಕು. ಇವುಗಳನ್ನು ಛೇದವನ್ನು ನೂರಕ್ಕೆ ಹೇಗೆ ಪರಿವರ್ತಿಸೋದು? ನಾಲ್ಕನೇ ಮೂರು, ಇದು ನಾಲ್ಕನೇ ಮೂರನ್ನು ಛೇದವನ್ನು ನಾವು ನೂರಕ್ಕೆ ಪರಿವರ್ತಿಸಬೇಕು. ನಾಲ್ಕೆಷ್ಟ್ಲಿ ನೂರು, ನಾಲ್ಕು ಇಂಟು ಇಪ್ಪತ್ತೈದು, ನಾಲ್ಕು ಇಪ್ಪತ್ತೈದಲಿ ನೂರು. ಹಾಗೆ ಅದೇ ರೀತಿ ಮೂರನ್ನು ಸಹ ಇಪ್ಪತ್ತೈದರಿಂದನೇ ಗುಣಿಸ್ಬೇಕು. ಮೂರು ಇಪ್ಪತ್ತೈದಲಿ ಎಪ್ಪತ್ತೈದು, ನೂರನೇ ಎಪ್ಪತ್ತೈದು. ಇಲ್ಲಿ ಎರಡು ಸೊನ್ನೆ ಇರೋದ್ರಿಂದ ಎರಡು ಸಂಖ್ಯೆಯನ್ನು ಬಿಟ್ಟು ಬಿಂದುವನ್ನು ಇಡಬೇಕು. ಎರಡು ಸಂಖ್ಯೆ ಬಿಟ್ಟು ಬಿಂದು ಇಟ್ಟು ಒಂದು ಸೊನ್ನೆ ಹಾಕಬೇಕು. ಅಲ್ಲಿಗೆ ನಾಲ್ಕನೇ ಮೂರನ್ನು ನಾವು ಹೇಗೆ ದಶಮಾಂಶ ಭಿನ್ನರಾಶಿಯಲ್ಲಿ ಹೇಗೆ ಬರೆಯೋದು ಅಂದರೆ ಸೊನ್ನೆ ಬಿಂದು ಏಳು ಐದು. ಈಗ ಇಪ್ಪತ್ತನೇ ಏಳು, ಇಪ್ಪತ್ತ ಇಪ್ಪತ್ತೆಷ್ಟಲಿ ನೂರು, ಇಪ್ಪತ್ತೈದಲಿ ನೂರು, ಏಳು ಏಳೈದಲಿ ಮೂವತ್ತೈದು, ಸೊನ್ನೆ ಬಿಂದು ಮೂರು ಐದು. ಎರಡು ಸೊನ್ನೆ ಇದೆ, ಹಾಗಾಗಿ ಎರಡು ಸಂಖ್ಯೆಯನ್ನು ಬಿಟ್ಟು ಬಿಂದು ಇಡಬೇಕು. ಬಲಭಾಗದಿಂದ ಎರಡು ಸಂಖ್ಯೆಯನ್ನು ಬಿಟ್ಟು ಬಿಂದುವನ್ನು ಇಡಬೇಕು. ಹಾಗಾಗಿ ಸೊನ್ನೆ ಬಿಂದು ಮೂರು ಐದು. ಇದೇ ರೀತಿ ಇಪ್ಪತ್ತೈದನೇ ಆರು, ಇಪ್ಪತ್ತೈದು ಇಂಟು ನಾಲ್ಕು, ಇಪ್ಪತ್ತೈದು ನಾಲ್ಕಲಿ ನೂರು, ಆರು ನಾಲ್ಕಲಿ ಇಪ್ಪತ್ತ್ನಾಲ್ಕು, ಸೊನ್ನೆ ಬಿಂದು ಇಪ್ಪತ್ತ್ನಾಲ್ಕು, ಎರಡು ನಾಲ್ಕು. ಐವತ್ತನೇ ನಲವತ್ತೊಂದು, ಐವತ್ತೆರಡಲಿ ನೂರು, ನಲವತ್ತೊಂದು ಇಂಟು ಎರಡು ಎಂಬತ್ತೆರಡು, ಸೊನ್ನೆ ಬಿಂದು ಎಂಟು ಎರಡು.
ದಶಮಾಂಶ ಭಿನ್ನರಾಶಿಗಳನ್ನು ಭಿನ್ನರಾಶಿಗಳನ್ನಾಗಿ ಪರಿವರ್ತಿಸುವುದು. ಈ ಚಿತ್ರವನ್ನು ಗಮನಿಸಿ. ಬಣ್ಣ ಹಚ್ಚಿರುವ ಭಾಗ ದಶಮಾಂಶ ಭಿನ್ನರಾಶಿ ರೂಪದಲ್ಲಿ ಸೊನ್ನೆ ಬಿಂದು ಏಳು ಹತ್ತನೇ ಏಳು ಆಗುತ್ತದೆ. ಇದು ಭಿನ್ನರಾಶಿ ರೂಪದಲ್ಲಿ ಹತ್ತನೇ ಏಳು ಆಗುತ್ತದೆ. ಸೊನ್ನೆ ಬಿಂದು ಏಳು ಹತ್ತನೇ ಏಳು. ನೂರನೇ ನಲವತ್ತು ಮೂರು ಇದನ್ನು ದಶಮಾಂಶ ಭಿನ್ನರಾಶಿಯಲ್ಲಿ ಬರೆಯಿರಿ. ಅದು ಸೊನ್ನೆ ಬಿಂದು ನಾಲ್ಕು ಮೂರು ಆಗುತ್ತದೆ. ನೂರನೇ ನಲವತ್ತ್ಮೂರು ಭಿನ್ನರಾಶಿ ರೂಪದಲ್ಲಿ ನೂರನೇ ನಲವತ್ತ್ಮೂರು ಆಗುತ್ತದೆ. ಸೊನ್ನೆ ಬಿಂದು ನಲವತ್ತ್ಮೂರು. ಇಲ್ಲಿ ಅದೇ ರೀತಿ ಕೆಲವೊಂದು ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ದಶಮಾಂಶ ಭಿನ್ನರಾಶಿ, ದಶಮಾಂಶ ಬಿಂದು ಇಲ್ಲದ ಸಂಖ್ಯೆ, ದಶಮ ಸ್ಥಾನ ಸಂಖ್ಯೆಗಳು, ಛೇದ, ಭಿನ್ನರಾಶಿ. ಇದು ದಶಮಾಂಶ ಭಿನ್ನರಾಶಿ ಸೊನ್ನೆ ಬಿಂದು ನಾಲ್ಕು, ದಶಮಾಂಶ ಬಿಂದು ಇಲ್ಲದ ಸಂಖ್ಯೆ ಸೊನ್ನೆ ನಾಲ್ಕು ನಾಲ್ಕು. ದಶಮಾಂಶ ಸ್ಥಾನ ಎಷ್ಟಿದೆ? ಒಂದಿದೆ. ದಶಮಾಂಶದಲ್ಲಿ ಎಷ್ಟಿದೆ ಸ್ಥಾನ? ಒಂದಿದೆ. ಛೇದ ಹತ್ತಾಗತ್ತೆ. ನಾಲ್ಕನೇ ಹತ್ತನೇ ನಾಲ್ಕು. ಇಲ್ಲಿ ಸಂಖ್ಯೆ ಎಷ್ಟಿದೆ? ದಶಮ ಸ್ಥಾನದಲ್ಲಿ ಸಂಖ್ಯೆಗಳು ಎಷ್ಟಿದೆ? ನಾವೀಗ ಭಿನ್ನರಾಶಿ ರೂಪದಲ್ಲಿ ಬರಿಬೇಕಾದ್ರೆ ನಾವು ಹೇಗೆ ಬರೆಯೋದು? ಇದು ಹತ್ತನೇ ನಾಲ್ಕು ಅಥವಾ ನೂರನೇ ನಾಲ್ಕು ಅಂತ ಹೇಗೆ ಕಂಡುಹಿಡಿಯೋದು ಅಂದರೆ, ಇಲ್ಲಿ ದಶಮ ಸ್ಥಾನದಲ್ಲಿ ಎಷ್ಟು ಸಂಖ್ಯೆ ಇದೆ ಅನ್ನೋದನ್ನು ನೋಡ್ಕೋಬೇಕು. ಇಲ್ಲಿ ನಾಲ್ಕು ಒಂದೇ ಇದೆ. ಸೊ ಬಿಂದುವಾಗಿ ಒಂದೇ ಬಿಂದು ಆದಮೇಲೆ ಒಂದೇ ಒಂದು ಸಂಖ್ಯೆ ಇದೆ, ಹಾಗಾಗಿ ಅದು ಹತ್ತನೇ ನಾಲ್ಕು. ಇದು ಅಷ್ಟೇ ಬಿಂದುವಾಗಿ ಒಂದೇ ಒಂದು ಸಂಖ್ಯೆ ಇದೆ, ಒಂಬತ್ತು ಒಂದೇ ಸಂಖ್ಯೆ ಇದೆ. ದಶಮ ಸ್ಥಾನದಲ್ಲಿ ಎಷ್ಟು ಸಂಖ್ಯೆ ಇದೆ? ಒಂದಿದೆ, ಹಾಗಾಗಿ ಹತ್ತನೇ ಒಂಬತ್ತು. ಒಂದು ಪಾಯಿಂಟ್ ಎಂಟು ಹದಿನೆಂಟು ಹದಿನೆಂಟು ದಶಮ ಸ್ಥಾನದಲ್ಲಿ ಎಷ್ಟು ಸಂಖ್ಯೆ ಇದೆ? ಬಿಂದು ಆದಮೇಲೆ ಎಷ್ಟು ಸಂಖ್ಯೆ ಇದೆ? ಒಂದೇ ಒಂದೇ ಸಂಖ್ಯೆ, ಎಂಟು ಒಂದೇ ಇದೆ, ಹಾಗಾಗಿ ಹತ್ತನೇ ಹದಿನೆಂಟು. ಇಲ್ಲಿ ಸೊನ್ನೆ ಬಿಂದು ಸೊನ್ನೆ ನಾಲ್ಕು, ಈ ಬಿಂದು ಆದಮೇಲೆ ಎಷ್ಟು ಸಂಖ್ಯೆ ಇದೆ? ಒಂದು ಎರಡು, ಹಾಗಾಗಿ ಇದು ಏನಾಗತ್ತೆ? ದಶಮ ಸ್ಥಾನದಲ್ಲಿ ಎರಡು ಸಂಖ್ಯೆ ಬರುತ್ತೆ, ಹಾಗಾಗಿ ಇದು ನೂರನೇ ನಾಲ್ಕಾಗತ್ತೆ. ನೀವು ಈ ರೀತಿ ಕಂಡುಹಿಡ್ಕೋಬೇಕು, ಇದು ನೂರನೇ ನಾಲ್ಕು ಅಥವಾ ಹತ್ತನೇ ನಾಲ್ಕು ಅನ್ನೋದನ್ನು. ಬಿಂದು ಆದಮೇಲೆ ಎರಡು ಸಂಖ್ಯೆ ಇದ್ದರೆ ಅದು ನೂರನೇ ನಾಲ್ಕು, ಒಂದು ಸಂಖ್ಯೆ ಇದ್ದರೆ ಅದು ಹತ್ತನೇ ನಾಲ್ಕು. ಇಲ್ಲೂ ಅಷ್ಟೇ ಬಿಂದು ಆದಮೇಲೆ ಎರಡು ಸಂಖ್ಯೆ ಇದೆ, ಹಾಗಾಗಿ ನೂರನೇ ಎಪ್ಪತ್ತೆಂಟು. ಒಂದು ಪಾಯಿಂಟ್ ಆರು ಏಳು, ಇದು ಅಷ್ಟೇ ಬಿಂದು ಆದಮೇಲೆ ಎರಡು ಸಂಖ್ಯೆ ಇದೆ, ಹಾಗಾಗಿ ನೂರನೇ ನೂರ ಅರವತ್ತೇಳು.
ದಶಮಾಂಶ ಭಿನ್ನರಾಶಿಯನ್ನು ಭಿನ್ನರಾಶಿಯಾಗಿ ಪರಿವರ್ತಿಸಬೇಕಾದರೆ ಅನುಸರಿಸಬೇಕಾದ ಹಂತಗಳು. ದಶಮಾಂಶ ಬಿಂದುವನ್ನು ಬಿಟ್ಟು ಸಂಖ್ಯೆಯನ್ನು ಬರೆಯಿರಿ, ಇದು ಭಿನ್ನರಾಶಿಯಲ್ಲಿನ ಅಂಶ ಆಗುತ್ತದೆ. ದಶಮಾಂಶ ಬಿಂದುವನ್ನು ಬಿಟ್ಟು ಸಂಖ್ಯೆಯನ್ನು ಬರೆಯಿರಿ, ಇದು ಭಿನ್ನರಾಶಿಯಲ್ಲಿನ ಅಂಶ ಆಗುತ್ತದೆ. ದಶಮಾಂಶ ಭಿನ್ನರಾಶಿಯಲ್ಲಿನ ದಶಮಾಂಶಗಳನ್ನು ಬಿಂದುವಿನ ಬಲಭಾಗದಲ್ಲಿರುವ ಅಂಕಿಗಳು ಎಣಿಸಿ. ಬಿಂದುವಿನ ಬಲಭಾಗದಲ್ಲಿರುವ ಅಂಕಿಗಳ ಸಂಖ್ಯೆಯನ್ನು ಸೊನ್ನೆಗಳನ್ನು ಒಂದರ ಪಕ್ಕ ಬರೆಯಿರಿ, ಇದು ಛೇದ ಆಗುತ್ತದೆ. ಉದಾಹರಣೆ, ದಶಮಾಂಶ ಭಿನ್ನರಾಶಿಯನ್ನು ಭಿನ್ನರಾಶಿಯಾಗಿ ಬರೆಯ ಬರೆಯುವುದು. ದಶಮಾಂಶ ಬಿಂದುವನ್ನು ಬಿಟ್ಟು ಸಂಖ್ಯೆಯನ್ನು ಬರೆಯಿರಿ, ಇದು ಭಿನ್ನರಾಶಿಯ ಅಂಶ ಆಗುತ್ತದೆ. ಏನು ಹೇಳ್ತಾ ಇದ್ದಾರೆ ಅಂದರೆ, ದಶಮಾಂಶ ಇದು ಭಿನ್ನ, ಇದೇನಾಗತ್ತೆ, ಈ ಬಿಂದುವನ್ನು ಬಿಟ್ಬಿಟ್ಟು ಬರೀ ಸಂಖ್ಯೆಯನ್ನು ಬರೆದ್ರೆ ಏನಾಗತ್ತೆ, ಅದು ಅಂಶ ಆಗತ್ತೆ. ಇದಿಷ್ಟು ಏನು ಬಿಂದುವನ್ನು ಬರಿದಲೆ ಒಂದು ನಾಲ್ಕು ನೂರ ನಲವತ್ತ್ಮೂರು ಅಂತ ಬರೆದ್ರೆ ಇದು ಬಿಂದುವಾಗತ್ತೆ. ಆಮೇಲೆ ಅಂಶ, ಇದು ಅಂಶವಾಗತ್ತೆ. ಛೇದ ಬಿಂದು ಆದಮೇಲೆ ಎರಡು ಸಂಖ್ಯೆ ಇದೆ, ಹಾಗಾಗಿ ಛೇದ ಏನಾಗತ್ತೆ, ನೂರಾಗತ್ತೆ. ದಶಮಾಂಶ ಭಿನ್ನರಾಶಿಯಲ್ಲಿ ದಶಮಾಂಶಗಳನ್ನು ಬಿಂದುವಿನ ಬಲಭಾಗದಲ್ಲಿರುವ ಅಂಕಿಗಳನ್ನು ಎಣಿಸಿ. ನಾವೀಗ ಹತ್ತನೇ ನು ಹತ್ತನೇ ನೂರ ನಲವತ್ತ್ಮೂರು ಅಥವಾ ನೂರನೇ ನೂರ ನಲವತ್ತ್ಮೂರು ಅಂತ ಕಂಡುಹಿಡಿಯೋಕೆ ಏನು ಮಾಡಬೇಕು, ಬಿಂದು ಆದಮೇಲೆ ಎಷ್ಟು ಸಂಖ್ಯೆ ಇದೆ, ಒಂದು ಎರಡು, ಎರಡು ಸಂಖ್ಯೆ ಇದ್ದರೆ ನೂರು, ಒಂದು ಸಂಖ್ಯೆ ಇದ್ದರೆ ಹತ್ತು. ಹಾಗಾಗಿ ಬಿಂದು ಆದಮೇಲೆ ಎರಡು ಸಂಖ್ಯೆ ಇದೆ, ಹಾಗಾಗಿ ಅದನ್ನು ನಾವು ಛೇದ ಅಂತ ತಗೋತೀವಿ, ಅದು ನೂರಾಗಿರುತ್ತೆ. ಆದ್ದರಿಂದ ಒಂದು ಬಿಂದು ನಲವತ್ತೆರಡು ನು ಭಿನ್ನರಾಶಿ ರೂಪದಲ್ಲಿ ನೂರನೇ ನೂರ ನಲವತ್ತೆರಡು. ಈಗ ಕೆಳಗೆ ಕೊಟ್ಟಿರುವ ಭಿನ್ನರಾಶಿಗಳನ್ನು ದಶಮಾಂಶ ಭಿನ್ನರಾಶಿಗಳಾಗಿ ಬರೆಯಿರಿ. ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡು. ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡು ಒಂದನೇ ಲೆಕ್ಕ, ಹತ್ತನೇ ಎಂಟು ಭಿನ್ನರ ದಶಮಾಂಶ ರೂಪದಲ್ಲಿ ಝೀರೋ ಸೊನ್ನೆ ಬಿಂದು ಎಂಟು, ಹತ್ತನೇ ಏಳು ಸೊನ್ನೆ ಬಿಂದು ಏಳು, ಇದು ಏಳಾಗಬೇಕು, ಸಾರಿ ಇದು ಇದು ಏಳಾಗಬೇಕು, ಎರಡಾಗಿದೆ, ಸೊನ್ನೆ ಬಿಂದು ಏಳು ಸೊನ್ನೆ, ಇದು ಹತ್ತರ ಸ್ಥಾನ ಹತ್ತನೇ ಏಳಾಗಿರೋದ್ರಿಂದ ಇದು ಇಲ್ಲಿ ಏಳಾಗಬೇಕು, ಎರಡಾಗಿದೆ. ಹತ್ತನೇ ಆರು ಸೊನ್ನೆ ಬಿಂದು ಆರು, ಹತ್ತನೇ ಹದಿನಾರು ಒಂದು ಬಿಂದು ಆರು, ಹತ್ತನೇ ಹದಿನಾರು. ಹಾಗಾಗಿ ಹತ್ತಾಗಿರೋದ್ರಿಂದ ಒಂದು ಸಂಖ್ಯೆಯನ್ನು ಬಿಟ್ಟು ಬಿಂದುವನ್ನು ಇಡಬೇಕು, ಹಾಗಾಗಿ ಒಂದು ಬಿಂದು ಆರು.
ಹತ್ತನೇ ನಲವತ್ತೆರಡು, ಒಂದು ಸಂಖ್ಯೆಯನ್ನು ಬಿಟ್ಟು ಬಿಂದುವನ್ನು ಇಡಬೇಕು, ಹಾಗಾಗಿ ನಾಲ್ಕು ಬಿಂದು ಎರಡು. ಹತ್ತನೇ ಎಂಬತ್ತ್ಮೂರು, ಸೇಮ್ ಇದೂ ಅಷ್ಟೇ, ಒಂದು ಸಂಖ್ಯೆಯನ್ನು ಬಿಟ್ಟು ಮಧ್ಯದಲ್ಲಿ ಬಿಂದು ಇಡಬೇಕು, ಎಂಟು ಬಿಂದು ಮೂರು. ನೂರನೇ ಎಂಟುನೂರ ಅರವತ್ತೊಂದು, ಎ ನೂರ ಎರಡು ಸೊನ್ನೆ ಇರೋದ್ರಿಂದ ಎರಡು ಸಂಖ್ಯೆಯನ್ನು ಬಿಟ್ಟು ಬಿಂದು ಇಡಬೇಕು, ಎಂಟು ಬಿಂದು ಆರು ಒಂದು. ಹತ್ತನೇ ನೂರ ಅರವತ್ತೆರಡು, ಛೇದದಲ್ಲಿ ಒಂದೇ ಸೊನ್ನೆ ಇದೆ, ಹಾಗಾಗಿ ಒಂದು ಸಂಖ್ಯೆಯನ್ನು ಬಿಟ್ಟು ಬಿಂದು ಇಡಬೇಕು, ಹದಿನಾರು ಒಂದು ಆರು ಬಿಂದು ಎರಡು. ನೂರನೇ ನೂರ ನಲವತ್ತೊಂದು, ಅಲ್ಲಿಗೆ ಎರಡು ಸೊನ್ನೆ ಇದೆ, ಎರಡು ಸಂಖ್ಯೆಯನ್ನು ಬಿಟ್ಟು ಬಿಂದು ಇಡಬೇಕು, ಬಲಭಾಗದಿಂದ ಎರಡು ಸಂಖ್ಯೆಯನ್ನು ಬಿಟ್ಟು ಬಿಂದು ಇಡಬೇಕು, ಒಂದು ಬಿಂದು ನಾಲ್ಕು ಒಂದು. ನೂರನೇ ಸಾವಿರದ ನಾನ್ನೂರ ಅರವತ್ತೊಂದು, ಛೇದದಲ್ಲಿ ಎರಡು ಸೊನ್ನೆ ಇರೋದ್ರಿಂದ ಎರಡು ಸಂಖ್ಯೆಯನ್ನು ಬಿಟ್ಟು ಬಿಂದು ಇಡಬೇಕು, ಅಲ್ಲಿಗೆ ಒಂದು ನಾಲ್ಕು ಒಂದು ಬಿಂದು ಆರು ಒಂದು. ಈಗ ಎರಡನೇ ಒಂದು, ಇದನ್ನು ನಾವು ಹತ್ತರ ದಶಮಾಂಶ ರೂಪಕ್ಕೆ ಪರಿವರ್ತಿಸ್ಕೋಬೇಕು. ಎರಡು ಎಷ್ಟಲಿ ಹತ್ತು, ಎರಡು ಐದ್ಲಿ ಹತ್ತು, ಒಂದು ಐದ್ಲಿ ಐದು, ಹಾಗಾಗಿ ಒಂದು ಸಂಖ್ಯೆಯನ್ನು ಬಿಟ್ಟು ಬಿಂದು ಇಡಬೇಕು, ಐದಾದ ಐದು ಬಿಂದು ಸೊನ್ನೆ. ಹದಿನಾಲ್ಕು ಹದಿನಾಲ್ಕನೇದು ನಾಲ್ಕನೇ ಮೂರು, ಇದನ್ನು ಅಷ್ಟೇ ನಾವು ನೂರ ದಶಮಾಂಶ ರೂಪಕ್ಕೆ ಪರಿವರ್ತಿಸ್ಕೋಬೇಕು. ನಾಲ್ಕರಲ್ಲಿ ನಾಲ್ಕು ಮಗ್ರಿಯಲ್ಲಿ ಹತ್ತು ಬರಲ್ಲ, ನೂರು ಬರುತ್ತೆ. ನಾಲ್ಕು ಇಂಟು ಇಪ್ಪತ್ತೈದು, ನಾಲ್ಕು ಇಪ್ಪತ್ತೈದಲಿ ನೂರು, ಮೂರು ಇಂಟು ಇಪ್ಪತ್ತೈದು ಎಪ್ಪತ್ತೈದು, ಅಲ್ಲಿಗೆ ಎರಡು ಸಂಖ್ಯೆಯನ್ನು ಬಿಟ್ಟು ಬಿಂದುವನ್ನು ಇಡಬೇಕು, ಯ ಸೊನ್ನೆ ಬಿಂದು ಏಳು ಐದು. ಐದನೇ ಎರಡು, ಇದನ್ನು ನಾವು ದಶಮಾಂಶ ರೂಪಕ್ಕೆ ಬದಲಾಯಿಸ್ಕೋಬೇಕು. ಐದು ಎರಡ್ಲಿ ಹತ್ತು, ಎರಡು ಎರಡ್ಲಿ ನಾಲ್ಕು, ಹಾಗಾಗಿ ಒಂದು ಛೇದದಲ್ಲಿ ಒಂದು ಸೊನ್ನೆ ಇರೋದ್ರಿಂದ ಒಂದು ಸಂಖ್ಯೆಯನ್ನು ಬಿಟ್ಟು ಬಿಂದು ಇಡಬೇಕು, ನಾಲ್ಕು ಬಿಂದು ಸೊನ್ನೆ. ಇಪ್ಪತ್ತನೇ ಏಳು, ಇಪ್ಪತ್ತೈದ್ಲಿ ನೂರು, ಏಳು ಐದ್ಲಿ ಮೂವತ್ತೈದು, ಛೇದದಲ್ಲಿ ಎರಡು ಸೊನ್ನೆ, ಎರಡು ಅಂಕಿಯನ್ನು ಬಿಟ್ಟು ಬಿಂದುವನ್ನು ಇಡಬೇಕು, ಸೊನ್ನೆ ಬಿಂದು ಮೂರು ಐದು.
ಐವತ್ತನೇ ಮೂವತ್ತೆಂಟು, ಮೂವತ್ತು ಐವತ್ತೆರಡಲಿ ನೂರಾಗತ್ತೆ. ಐವತ್ತು ಮೂವತ್ತೆಂಟು ಇಂಟು ಎರಡು ಎಪ್ಪತ್ತಾರು, ಅಲ್ಲಿಗೆ ಸೊನ್ನೆ ಬಿಂದು ಏಳು ಆರು. ನೀವು ಇಲ್ಲಿ ಐವತ್ತಿದೆ, ಇಲ್ಲಿ ಮೂವತ್ತೆಂಟಿದೆ. ದಶಮಾಂಶ ರೂಪದಲ್ಲಿ ಬರಿಬೇಕಾದ್ರೆ ಸೊನ್ನೆ ಬಿಂದು ಎಪ್ಪತ್ತಾರಾಗತ್ತೆ. ನೀವು ಯೋಚನೆ ಮಾಡ್ತೀರಾ ಈ ಎಪ್ಪತ್ತಾರು ಎಲ್ಲಿಂದ ಬಂತು ಅಂದರೆ, ಈಗ ಈ ರೀತಿ ನಾವು ಮಾಡ್ಕೋಬೇಕು. ಅಂದರೆ ಐವತ್ತನ್ನು ನೂರಕ್ಕೆ ಪರಿವರ್ತಿಸ್ಕೋಬೇಕು. ಐವತ್ತೆರಡಲಿ ನೂರು, ನಾವು ಛೇದವನ್ನು ಯಾವುದರಿಂದ ಗುಣಿಸ್ತೀವೋ ಅಂಶವನ್ನು ಅದೇ ಸಂಖ್ಯೆಯಿಂದ ಗುಣಿಸ್ಕೋಬೇಕು. ಆವಾಗ ಮೂವತ್ತೆಂಟು ಇಂಟು ಎರಡು ಎಪ್ಪತ್ತಾರು ಆಗುತ್ತೆ. ಛೇದದಲ್ಲಿ ಎರಡು ಸೊನ್ನೆ ಇರೋದರಿಂದ ಎರಡು ಸಂಖ್ಯೆಯನ್ನು ಬಿಟ್ಟು ಬಿಂದುವನ್ನು ಇಡಬೇಕು. ಎಪ್ಪತ್ತಾರ ಆರು ಏಳನ್ನು ಬಿಟ್ಟು ಬಿಂದುವನ್ನು ಇಟ್ಟು ಪಕ್ಕದಲ್ಲಿ ಸೊನ್ನೆ. ಎಲ್ಲವೂ ಇದೆ. ಈ ಎಲ್ಲ ಲೆಕ್ಕಗಳು ಅದೇ ರೀತಿ. ಎಲ್ಲದನ್ನು ನಾವು ನೂರಕ್ಕೆ ಪರಿವರ್ತಿಸ್ಕೊಂಡಿದ್ದೀವಿ, ಗುಣಿಸ್ಕೋಬೇಕು. ಆ ಸಂಖ್ಯೆ ಎಷ್ಟಲೇ ನೂರಾಗತ್ತೆ ಅನ್ನೋದನ್ನು ನೋಡಿಕೊಂಡು ಅದರಿಂದ ಆ ಸಂಖ್ಯೆಯಿಂದ ಅಂಶ ಮತ್ತು ಛೇದವನ್ನು ಗುಣಿಸ್ಕೋಬೇಕು. ಕೆಳಗೆ ಕೊಟ್ಟಿರುವ ಭಿನ್ನರಾಶಿ ಕೊಟ್ಟಿರುವ ದಶಮಾಂಶ ಭಿನ್ನರಾಶಿಗಳನ್ನು ಸಾಮಾನ್ಯ ಭಿನ್ನರಾಶಿಗಳಾಗಿ ಪರಿವರ್ತಿಸಿ. ಈಗ ಎರಡನೇ ಭಾಗದಲ್ಲಿ ದಶಮಾಂಶ ಭಿನ್ನರಾಶಿಗಳನ್ನು ಸಾಮಾನ್ಯ ಭಿನ್ನರಾಶಿಗಳನ್ನಾಗಿ ಬರೆಯೋದು. ಈಗ ಸಾಮಾನ್ಯ ಭಿನ್ನರಾಶಿಯನ್ನಾಗಿ ಬರೆಯೋಣ. ಈಗ ಸೊನ್ನೆ ಬಿಂದು ಏಳನ್ನ ಭಿನ್ನರಾಶಿ ರೂಪದಲ್ಲಿ ಬರೀಬೇಕು. ಅಂದರೆ ಇಲ್ಲಿ ಏಳು ಬಿಂದು ಆದಮೇಲೆ ಎಷ್ಟು ಸಂಖ್ಯೆ ಇದೆ? ಒಂದು ಸಂಖ್ಯೆ ಇದೆ. ಹಾಗಾಗಿ ಹತ್ತನೇ ಏಳು. ಸೊನ್ನೆ ಬಿಂದು ಸೊನ್ನೆ ಎರಡು ಬಿಂದು ಆದಮೇಲೆ ಎರಡು ಸಂಖ್ಯೆ ಇದೆ, ಹಾಗಾಗಿ ನೂರನೇ ಎರಡು. ಮೂರು ಬಿಂದು ಎಂಟು ಬಿಂದು ಆದಮೇಲೆ ಒಂದು ಸಂಖ್ಯೆ ಇದೆ, ಹಾಗಾಗಿ ಹತ್ತನೇ ಮೂವತ್ತೆಂಟು. ಹದಿನಾಲ್ಕು ಬಿಂದು ಐದು ಬಿಂದು ಆದಮೇಲೆ ಒಂದೇ ಸಂಖ್ಯೆ ಇದೆ, ಹಾಗಾಗಿ ಹತ್ತನೇ ನೂರ ನಲವತ್ತೈದು. ಸೊನ್ನೆ ಬಿಂದು ಐದು ಆರು ಬಿಂದು ಆದಮೇಲೆ ಎರಡು ಸಂಖ್ಯೆ ಇದೆ, ಹಾಗಾಗಿ ನೂರನೇ ಐವತ್ತಾರು. ಬಿ ಎಂಟು ಬಿಂದು ಸೊನ್ನೆ ಮೂರು ಬಿಂದು ಆದಮೇಲೆ ಎರಡು ಎರಡು ಸಂಖ್ಯೆ ಇದೆ, ಹಾಗಾಗಿ ನೂರನೇ ಎಂಟುನೂರ ಮೂರು, ಒಂದು ನಾಲ್ಕು ಬಿಂದು ಐವತ್ತೇಳು. ಬಿಂದು ಆದಮೇಲೆ ಎರಡು ಸಂಖ್ಯೆ ಇದೆ, ಹಾಗಾಗಿ ನೂರನೇ ಸಾವಿರದ ನಾನ್ನೂರ ಐವತ್ತ ಏಳು ಬಿಂದು ಇಲ್ಲಿ ಹತ್ತನೇ ಎಂಟುನೂರ ಐವತ್ನಾಲ್ಕು. ಇಲ್ಲಿ ಒಂದೇ ಸೊನ್ನೆ ಇರೋದ್ರಿಂದ ಒಂದು ಸಂಖ್ಯೆಯನ್ನು ಬಿಟ್ಟು ಬಿಂದುವನ್ನು ಇಡಬೇಕು. ಎಂಟು ಐದು ಬಿಂದು ನಾಲ್ಕು. ನೂರ ನಲವತ್ತೇಳು ಬಿಂದು ಐದು ಹತ್ತನೇ ಸಾವಿರದ ನಾನ್ನೂರ ಎಪ್ಪತ್ತೈದು. ಇಲ್ಲಿ ಬಿಂದು ಆದಮೇಲೆ ಒಂದೇ ಸಂಖ್ಯೆ ಇದೆ, ಹಾಗಾಗಿ ಹತ್ತನೇ ನೂರ ಸಾವಿರದ ನಾನ್ನೂರ ಎಪ್ಪತ್ತೈದು. ಎಂಟು ಬಿಂದು ಐದು ಬಿಂದು ಆದಮೇಲೆ ಒಂದೇ ಸಂಖ್ಯೆ ಇದೆ, ಹಾಗಾಗಿ ಹತ್ತನೇ ಎಂಬತ್ತೈದು. ಎಂಬತ್ತೈದು ಬಿಂದು ಆರು ಒಂದು ಬಿಂದು ಆದಮೇಲೆ ಎರಡು ಸಂಖ್ಯೆ ಇದೆ, ಹಾಗಾಗಿ ನೂರನೇ ಎಂಟು ಸಾವಿರದ ಐನೂರ ಅರವತ್ತೊಂದು. ಬಿಂದು ಆದಮೇಲೆ ಎರಡು ಸಂಖ್ಯೆ ಇದೆ, ಹಾಗಾಗಿ ನೂರನೇ ಆರುನೂರ ಎಂಬತ್ನಾಲ್ಕು. ಓಕೆ, ಇಲ್ಲಿಗೆ ನಿಮಗೆ ಭಿನ್ನರಾಶಿಯನ್ನು ದಶಮಾಂಶ ರೂಪಕ್ಕೆ ಪರಿವರ್ತಿಸುವುದು, ದಶಮಾಂಶ ರೂಪದಲ್ಲಿರುವುದನ್ನು ಭಿನ್ನರಾಶಿ.